ಅಧ್ಯಕ್ಷರು ಮತ್ತು ಪೌರಾಯುಕ್ತರು ಇಬ್ಬರು ಕೂತ್ಕೊಂಡು ಡಿಸಿಷನ್ ತಗೊಬೇಕಾಗಿತ್ತು. ಯಾರನ್ನ ಕೇಳಿ ಡಿಸಿಷನ್ ತಗೊಂಡಿದ್ದಾರೆ ಆಯುಕ್ತರು? ಯಾರನ್ನ ಕೇಳಿ ಡಿಸಿಷನ್ ತಗೊಂಡ ಅಧ್ಯಕ್ಷನ ಅವ್ರಿಗೆ ಆರ್ಡರ್ಸ್ ಕೊಟ್ಟಿದ್ದಾರ ಮಾಡೋದಕ್ಕೆ? ನೀವು ಮಾಡಿದೆ ಅಂತೇಳಿ ಇಲ್ಲ, ಇವರು ನಗರಸಭೆ ಪೌರಾಯುಕ್ತ.
ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್, ನಾನು ಮಾತಾಡೋದು ಕೇಳಿ.
ಒಂದು ನಿಮಿಷ, ಒಂದು ನಿಮಿಷ. ಏ, ನಾವು ಮಾತಾಡ್ಬೇಡ್ರಿ, ಬಿಡ್ರಿ, ನೀವು ನಮ್ಮನ್ನ ಮಾತಾಡಕ್ ಬಿಡ್ರಿ, ನಮ್ಮನ್ನ ಮಾತಾಡಕ್ ಬಿಡ್ರಿ, ನೀವು ಮಾತಾಡೋದನ್ನ ಬಿಟ್ಬಿಡಿ.
ನಾವು ಮಾತಾಡೋದು ಕೇಳಿ. ಅಧ್ಯಕ್ಷರ ಅಧಿಕಾರ ಇಲ್ವಾ? ಇವತ್ತು ಬಜೆಟ್ ಮೀಟಿಂಗ್ ದಿವಸ ಹರಾಜು ಇಡಬಾರ್ದು ಅಂತ ಜ್ಞಾನ ಇರ್ಲಿಲ್ವಾ ನಿಮ್ಗೆ?
ನನ್ನ ಮಾತು ನಾನು ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ.
ಯಾಕೆ ಪೌರಾಯುಕ್ತರು ದೂಷಣೆ ಮಾಡ್ತೀರಾ?
ನೀವು ಮಾತಾಡ್ರಿ.
ಪೌರಾಯುಕ್ತರು ಯಾಕೆ ದೂಷಣೆ ಮಾಡ್ತೀರಾ?
ನನ್ನ ಸದಸ್ಯ ನಾನು ಹಕ್ಕು ಅಂತ ನೀವು ಕೇಳಬಾರ್ದು, ನೀವು ಕೇಳಬಾರ್ದು
ಜ್ಞಾನ ಇರ್ಲಿಲ್ವಾ? ಬಜೆಟ್ ಮಂಡನೆ ಮಾಡೋದಕ್ಕೆ ಒಂದ್ ದಿವಸ ಬೇಕು. ನೀವು 98
ಸರ್, ಆ ಮಾತು ನೋಡಿ ಸರ್, ಆ ಮಾತು ಮಾತಾಡಿ ಸರ್.
ನಮ್ಮನ್ನ, ನೀವು ಕೇಳೋ ಹಕ್ಕಿಲ್ಲ. ನಾವು ಕೇಳ್ತಾ ಇರೋದು
98
ನೀವು
ಅಧ್ಯಕ್ಷನ,
98 ಹರಾಜು ಮಾಡೋದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ?
ಅವರು ಇದ್ದಾರೆ,
ನಿಮ್ಮನ್ನ ನಾವು ಕೇಳ್ತಾ ಇದ್ರೆ
ನಾವು ಹರಾಜಿನ ಬಗ್ಗೆ
ನೀವು
ನಾವು ಕೇಳ್ತಾ ಇರೋ ಅಧ್ಯಕ್ಷನ
ಇಲ್ಲ, ನಾವು
ನೀವು ಯಾರು ಅಧಿಕಾರ ಮಾಡಿ
ನಾವು ಕೇಳ್ತಾ ಇರೋದು ಅದೇ.
ಹರಾಜಿಗೆ ವಿರೋಧ ಇಲ್ಲ, ನಾವು ಹರಾಜಿಗೆ ವಿರೋಧ ಇಲ್ಲ.
ನೀವು ಸಭಾನೆ ಮಾಡ್ತಾ ಇದ್ದೀವಿ.
ನೀವೇ ಮಾಡಿರೋದ್ರೆ
ನಿಮ್ಗೆ ಜ್ಞಾನ ಇರ್ಲಿಲ್ವಾ?
ದಯವಿಟ್ಟು ನೀವು
ನೀವೇ ಮಾಡಿರೋದು ಇದನ್ನ.
ಅಧ್ಯಕ್ಷ ಅಲ್ವಾ ಕೊಟ್ಟಿರೋದು?
ದಯವಿಟ್ಟು ಸುಮ್ಮನೆ ಇರ್ರಿ. ಅಧ್ಯಕ್ಷ ಕೊಟ್ಟಿಲ್ಲ, ಅನುಮತಿ ಯಾರು ಕೊಟ್ಟಿಲ್ಲ, ಸುಮ್ಮನೆ ಇರ್ರಿ.
ಅನುಮತಿ ಕೊಟ್ಟಿರೋದು ಯಾರು ಹರಾಜಿಗೆ ಮತ್ತೆ ಇದಕ್ಕೆ ಒಂದೇ ದಿವಸ?
ಇಲ್ಲ ಇಲ್ಲ ಸರ್, ನೀವು 100% ಸರ್
ನಿಮಗೆ ಜ್ಞಾನ ಇರ್ಲಿಲ್ವಾ?
ದಯವಿಟ್ಟು
ಇವತ್ತು ಜನಕ್ಕೆ ದಾರಿ ತಪ್ಸೋ ಕೆಲಸ ಮಾಡ್ತಾ
ಗೊತ್ತಿದೆ.
ನಾನು ಮಾತಾಡಕ್ಕೆ ಅವಕಾಶ ಮಾಡ್ಕೊಳ್ಳಿ.
ಇದ್ದೀರಾ.
ನೀವು ಮಾತಾಡಿ.
ಮತ್ತೆ ನೀವು ಮಾತಾಡೋದನ್ನ ಮಾತಾಡಿ, ಕರೆಕ್ಟಾಗಿ ಮಾತಾಡಿ.
ಏ, ನಾನು ಅಧ್ಯಕ್ಷ ಹೇಳ್ತಾ ಇದ್ದೀನಿ, ನಿಮ್ಗೆ ಹೇಳ್ತಾ ಇಲ್ಲ.
ಮಾತಾಡಿ, ಇಬ್ರು ಮಾತಾಡಿ.
ನಾನು ಅಧ್ಯಕ್ಷ ಹೇಳ್ತಾ ಇದ್ದೀನಿ.
ಸದಸ್ಯರಿದ್ದಾರೆ, ಒಬ್ರ ಮೇಲೆ ಒಬ್ರು ಮಾತಾಡಿ ಮಾತಾಡಿ.
ನಾನು
ಅಲ್ಲ, ಉತ್ತರ ಕೊಡ್ತೀನಿ, ಎಲ್ಲದಕ್ಕೂ ಉತ್ತರ ಕೊಡ್ತೀನಿ.
ಸದಸ್ಯರಿದ್ದಾರೆ.
ಹಲೋ ಅಧ್ಯಕ್ಷರೇ, ನಾನು ನನ್ನ ಸಭಾದ ಏನಿದ್ರು ಅಧ್ಯಕ್ಷರು ಮತ್ತು ಪೌರಾಯುಕ್ತರು ಹೇಳ್ತೀನಿ.
ಕೊಡಿ ಕೊಡಿ ಕೊಡಿ
ಯಾವುದೇ ಸದಸ್ಯರಲ್ಲಿ ಏನು ಪ್ರೇಮೆ ಇಲ್ಲ ನನಗೆ. ನಾನು ಅಧ್ಯಕ್ಷ ಇದ್ದೀರಾ, ಪೌರಾಯುಕ್ತ ಇದ್ದೀರಾ, ನನ್ನ ಅನುಮೋದನೆ ಇದೆ, ನನ್ನ ಸದಸ್ಯ ಏನಿದೆ ನಾನು ಹಕ್ಕು ಚಲಾಯಿಸ್ತೀನಿ. ಬೇರೆ ಸದಸ್ಯರ ಬಗ್ಗೆ ನಾನು ಯಾರು ಮಾತಾಡೋಕ್ಕಾಗಲ್ಲ. ನಾನು ಮಾತಾಡ್ಬೇಕಾದ್ರೆ ವಿಷಯ ಹೇಳ್ತೀನಿ ಅಷ್ಟೇ. ಇಂಡಿವಿಜುವಲ್ ಬಗ್ಗೆ ಯಾರ ಬಗ್ಗೆ ಹೇಳಕ್ ಹೋಗೋದಿಲ್ಲ. ದಯವಿಟ್ಟು ನಾನು ಹೇಳ್ತಕ್ಕಂಥ ರೇ ಸುಮ್ಮನೆ ರೀ, ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ರಿ.
ಸರ್. ವಿಷಯ ಇರ್ಲಿ ಸರ್, ವಿಷಯ ಅದೇನ್ ಸರ್. ಮಾತಾಡಕ್ ಅವಕಾಶ ಕೊಡಿ.
ನೀವು ಯಾವ ಸಬ್ಜೆಕ್ಟ್ ಬೇಕೋ ಆ ಸಬ್ಜೆಕ್ಟ್ ಮಾತಾಡಿ, ಯಾರು ಮಾತಾಡೋದಿಲ್ಲ. ಇನ್ನೊಬ್ರು ಮಾತಾಡ್ಬೇಕು, ಡಿಸ್ಟರ್ಬ್ ಮಾಡಬೇಡಿ. ದಯವಿಟ್ಟು ಹೇಳ್ತೀನಿ, ಈ ಫಸ್ಟ್ ನೀವು ಅಧ್ಯಕ್ಷರು ಬೇಕು, ನಾವು ಬಜೆಟ್ ಮಾಡಬೇಕಾ ಬೇರೆ ಸಬ್ಜೆಕ್ಟ್ ಮಾತಾಡೋದು ಡಿಸೈಡ್ ಮಾಡಿ ಒಂದು ನಿಮಿಷ. ಯಾಕಂದ್ರೆ ಎಲ್ಲ ಸದಸ್ಯರು ಏನು ಹೇಳ್ತಾ ಇದ್ದಾರೆ, ಬರೀ ಹರಾಜು ಬಗ್ಗೆ ಹೇಳ್ತಾ ಇದ್ದಾರೆ, ಊರಿನ ಅಭಿವೃದ್ಧಿ ಬಗ್ಗೆ ಯಾರು
ಅಭಿವೃದ್ಧಿನ ಹರಾಜು ಸರ್, ನೀವೆಲ್ಲ ದಾರಿ ತಪ್ಪಿಸ್ಬೇಡಿ ಸರ್, ದಾರಿ ತಪ್ಪಿಸ್ಬೇಡಿ ಸರ್.
ಅಭಿವೃದ್ಧಿ ಮಾಡ್ತಾ ಇಲ್ಲ. ನಾವ್ ಹೇಳ್ತಾ ಇರೋದು, ಏ ನಮಗೂ ಕೆಲಸ ಇದ್ರೆ ಬಂದಿಲ್ಲ, ಸುಮ್ಮನೆ ಇರ್ರಿ.
ನಮ್ಗೆ ಬೇರೆ ಕೆಲಸ ಇಲ್ವಲ್ಲ ಸರ್? ನೀವು ಬಜೆಟ್ ಬಗ್ಗೆ ಮಾತಾಡ್ತಾ ಇಲ್ಲ, ನೀವು ಯಾಕೆ ದಾರಿ ತಪ್ಪಿಸ್ತೀರಾ?
ನಾವು ಮಾತಾಡ್ತಾ ಇದ್ರೆ ನೀವ್ ಯಾಕೆ ಮಾಡ್ತಾ ಇದ್ದೀರಾ?
ನೀವು ಫಸ್ಟ್ ನೀವು ಮಾತಿನ ಮೇಲೆ ಇರ್ತಾ ನೀವು ಏನ್ ಮಾತಾಡ್ತಾ ಫಸ್ಟ್ ತಿಳ್ಕೊಳ್ರಿ. ದಾರಿ ತಪ್ಪಿಸ್ಬೇಡಿ ನೀವು. ನೀವು ಫಸ್ಟ್ ನೀವೇನ್ ಮಾತಾಡ್ತಾ ತಿಳ್ಕೊಳ್ರಿ ಫಸ್ಟ್.
ನನಗೆ ನೋಡಿ, ನನಗೆ ಅಧ್ಯಕ್ಷ ಆದೇಶ ಮೇಲೆ ಮಾತಾಡಕ್ ಕೊಟ್ಟಿದ್ದಾರೆ.
ನೀವು ಅಧ್ಯಕ್ಷ ಯಾವ ಅಧ್ಯಕ್ಷ ನೀವು ಮಾತಾಡೋ ಸಬ್ಜೆಕ್ಟ್ ಏನ್ರಿ?
ನಾ ಮಾತಾಡ್ತಾ ಇರೋದು ಸಬ್ಜೆಕ್ಟ್ ಹೇಳ್ತಾ ಇರೋದು.
ನಮ್ಮನ್ನ ಯಾಕೆ ದೂಷಣೆ ಮಾಡ್ತೀರಾ? ನಮ್ಮನ್ನ ಯಾಕೆ ದೂಷಣೆ ಮಾಡ್ತಾ ನೀವು? ನಾವು ಊರಿನ ಅಭಿವೃದ್ಧಿ ಬಗ್ಗೆ ಹರಾಜಾದ್ರೆ ಇವರು ಅಭಿವೃದ್ಧಿನ ಸ್ವಾಮಿ ಆಗೋದು, ಹರಾಜು ದುಡ್ಡು ಬಂದ್ರೆ ಊರಿನ ಅಭಿವೃದ್ಧಿನೇ ಆಗೋದು.
ಇಂಡಿವಿಜುವಲ್ ನಾನು ಯಾರಿಗೂ ಹೇಳ್ತಾ ಇಲ್ಲ. ನಾನು ಇಂಡಿವಿಜುವಲ್ ಹೇಳ್ತಾ ಇಲ್ಲ, ನಾನು ಇಂಡಿವಿಜುವಲ್ ಹೇಳ್ತಾ ಇಲ್ಲ.
ಅಭಿವೃದ್ಧಿ ಅದ್ರ ಇರೋದೊಂದು ಸತ್ಯ. ನೀವ್ ಯಾಕಂದ್ರೆ ನಮ್ಗೆ ನಿಂದ ಮಾಡ್ತೀರಾ ನೀವು?
ಅಧ್ಯಕ್ಷರೇ, ನೀವು ಹೇಳುವ ಕೇಳಿ, ನೀವು ಅಧಿಕಾರ ಏನ ಕೊಟ್ಟಿದ್ದೀರ?
ನೀವೇನಿದೆ ಬರೀ ಫಸ್ಟ್ ಏನ್ ಮಾತಾಡ್ತಾ ತಿಳ್ಕೊಂಡೆ ಮಾತಾಡಿ ನೀವು.
ಆದಾಯ ಬಂದ್ರೆ ತಾನೇ ನಾವ್ ಏನ್ ಬೇಕಾದ್ರೂ
ಮತ್ತೆ ಬಜೆಟ್ ಆಗೋದು ಆದಾಯ ಬಿಡಿಸ್ಬಿಟ್ಟು ನೀವು ಬಜೆಟ್ ಮಾಡಿ ಅಂತೀರಾ ನೀವು.
ಅಧ್ಯಕ್ಷರೇ, ನೀವೇನ ಪೌರಾಯುಕ್ತರಿಗೆ ಅಧಿಕಾರ ಕೊಟ್ಟಿದ್ದೀರಾ? ನೀವೇನ ಅಧಿಕಾರ ಕೊಟ್ಟಿದ್ದೀರಾ ಪೌರಾಯುಕ್ತರಿಗೆ?
ಅವ್ರು ಮಾತಾಡ್ಲಿ ಬಿಡಿ.
ಪೌರಾಯುಕ್ತ ಅಧಿಕಾರ ಕೊಟ್ಟಾಗ ಆರ್ಡರ್ ಮಾಡಿದ್ರೆ ಯಾಕೆ ಎಲ್ಲ ಸದಸ್ಯರನ್ನು ತಿಳಿಸಿಲ್ಲ ನೀವು? ಇದೇ ನೀವು ಹರಾಜು ಮಾಡ್ಬೇಕಾದ್ರೆ ಪ್ರತಿಯೊಂದು ಮನೆಗೆ ನೋಟಿಸ್ ಕಳಿಸ್ತೀರಾ, ಹರಾಜು ಪ್ರಕ್ರಿಯೆ ಹೆಂಗಿದೆ ಅಂತೇಳಿ. ನೀವು ಕ್ಯಾನ್ಸಲ್ ಆಗಿದೆ ಅಂತ ಅರ್ಧರಾತ್ರಿ ನೀವು ಕ್ಯಾನ್ಸಲ್ ಮಾಡ್ತೀರಾ? ಯಾವ ಸದಸ್ಯರಿಗೆ ತಿಳಿಸಿದ್ದೀರಾ ನೀವು? ನಾವು ಜನ ಏನು ಉತ್ತರ ಕೊಡಬೇಕು?
ನಮ್ಮ ಇವತ್ತು 10 ಜನ ಬಂದಿದ್ದಾರೆ ವಾರ್ಡಲ್ಲಿ. ಅಂಗಡಿ ಹರಾಜಿಗೆ ದುಡ್ಡುಗಳು ಸಾಲ ಮಾಡ್ಕೊಂಡ್ಬಂದ್ರೆ ಬಡ್ಡಿಗೆ ತೊಗೊಂಬಂದಿದ್ದಾರೆ. ನೀವ್ ಯಾಕೆ ಅನೌನ್ಸ್ ಮಾಡ್ಸಿಲ್ಲ ಕ್ಯಾನ್ಸಲ್ ಆಗಿದೆ ಅನ್ನೋದಕ್ಕೆ? ಇದಕ್ಕೆ ಉತ್ತರ ಕೊಡಿ. ಜನಗಳು SC ST state ಎಲ್ಲ ಲೀಡರ್ಗಳು ಬಂದಿದ್ದಾರೆ. ನಮ್ಮೂರ್ನ ತೂಚಿ ಅಂತ ಉಗಿಯುವಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. SC ST ಅನ್ಯಾಯ ಆಗ್ತಾ ಇದೆ ಅಂತ ನಮ್ಮ ನಗರಸಭೆ ಕಂಪ್ಲೇಂಟ್ ಬರ್ಸಿದ್ದಾರೆ. ಇದಕ್ಕಿಂತ ಅವಮಾನ ಬೇಕಾ ನಮ್ಮ ನಗರಸಭೆ chikkaballapurಕ್ಕೆ? ಯಾಕೆ ಈ ತರ ಆಯ್ತು? ದಯವಿಟ್ಟು ಆಯುಕ್ತರೇ ಫಸ್ಟ್ ಸ್ಪಷ್ಟನೆ ಕೊಡಿ. ಸ್ಪಷ್ಟನೆ ಕೊಟ್ಟು ಆಮೇಲೆ ಏನಿದ್ರು ಮಾತಾಡಿ, ಸಬ್ಜೆಕ್ಟ್ ಮಾತಾಡಿ, ಸಬ್ಜೆಕ್ಟ್ ಮೇಲೆ ಆಮೇಲೆ ಮಾತಾಡಿ.